ನಮ್ಮ ರಾಜ್ಯದ ಆಡಳಿತದ ಉಸ್ತುವಾರಿ ವಹಿಸಿರುವ ರಾಜ್ಯದ ಸರ್ಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಸುಭಾಷ್ ಚಂದ್ರ ಕುಂಟಿಯಾ ಅವರು ನಮ್ಮೊಂದಿಗಿದ್ದಾರೆ. ಇವರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಸನ್ಮಾನ್ಯ ಗಿರೀಶ್ ಪಟೇಲ್ ಅವರು, ವಕೀಲರು ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು, ಆತ್ಮೀಯವಾಗಿ ಸ್ವಾಗತ ಕೋರಬೇಕು ಅಂತ ವಿನಂತಿಸಿಕೊಳ್ತೇನೆ. ನಮ್ಮೊಂದಿಗೆ ಇವತ್ತು ಹಿರಿಯ ರಾಜಕಾರಣಿಗಳಾದ ವಿಧಾನ ಪರಿಷತ್ ಸದಸ್ಯರಾದ ಎಚ್ ಎಂ ರೇವಣ್ಣ ಅವರಿದ್ದಾರೆ. ಅವರಿಗೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಬರಮಾಡಿಕೊಳ್ತೇನೆ. ಪ್ರಕಾಶ್ ಜೈನ್ರವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಹಿರಿಯ ಸದಸ್ಯರು, ಇವರು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ನಮ್ಮೊಂದಿಗೆ ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಗೋವಿಂದರಾಜ್ ಅವರು ನಮ್ಮೊಂದಿಗಿದ್ದಾರೆ. ಇವರಿಗೆ ಆತ್ಮೀಯವಾಗಿ ಬರಮಾಡಿಕೊಳ್ಳೋಣ. ದಿನೇಶ್ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು, ಇವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ನಮ್ಮೊಂದಿಗೆ ಇವತ್ತು ಹಿರಿಯ ಅಧಿಕಾರಿಗಳಿದ್ದಾರೆ ಹಾಗೂ ಮಾಧ್ಯಮ ಮಿತ್ರರಿದ್ದಾರೆ ಹಾಗೂ ಎಲ್ಲ ಕುಟುಂಬದವರಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ವಿಶೇಷವಾಗಿ ಇವತ್ತು ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿ ಕನ್ನಡ ಮಾಧ್ಯಮವನ್ನು ಒಂದು ಐಚ್ಛಿಕ ವಿಷಯವಾಗಿ, ಕನ್ನಡ ಸಾಹಿತ್ಯವನ್ನು ಒಂದು ಐಚ್ಛಿಕ ವಿಷಯವಾಗಿ ಒಟ್ಟು ಇಪ್ಪತ್ತೊಂದು ಜನ ಅಭ್ಯರ್ಥಿಗಳು ಈ ಬಾರಿ ಆಯ್ಕೆಯಾಗಿದ್ದಾರೆ. ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅಲ್ಲದೆ ಕನ್ನಡ ಮಾಧ್ಯಮದಲ್ಲಿ ಐದು ಅಭ್ಯರ್ಥಿಗಳು ಆಯ್ಕೆ ಆಯ್ಕೆಯಾಗಿದ್ದಾರೆ ಈ ಬಾರಿ, ಅವರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳು. ಹಾಗೂ ದೇಶಕ್ಕೆ ಪ್ರಥಮ ನಮ್ಮ ನಂದಿನಿಯವರು ಬಂದಿದ್ದಾರೆ, ನಮ್ಮ ನಾಡಿನ ಕೀರ್ತಿಯನ್ನು ಎಲ್ಲ ಕಡೆಗೂ ಪಸರಿಸಿದ್ದಾರೆ. ಅವರಿಗೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಹಾಗೂ ಒಟ್ಟು ಕರ್ನಾಟಕದಿಂದ ಐವತ್ತೊಂಬತ್ತು ವಿದ್ಯಾರ್ಥಿಗಳು ಈ ಬಾರಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ವಿಶೇಷವಾದ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ.
ಧನ್ಯವಾದಗಳು ಡಾಕ್ಟರ್ ಕೆ ಮುರಳೀಧರ ಅವರೇ. ಬಂಧುಗಳೇ, ಆಡಳಿತದಲ್ಲಿ ಕನ್ನಡ ಭಾಷೆಯು ಸಮರ್ಥವಾಗಿ ಅನುಷ್ಠಾನವಾಗಬೇಕು ಅನ್ನೋದು ಸರ್ಕಾರದ ಬದ್ಧತೆ ಆದ್ರೆ ಅದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಘೋಷವಾಕ್ಯ. ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾದ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯನವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಾಗಿ ವಿನಂತಿ.
ಸಭೆಗೆ ಗೌರವ ನಮಸ್ಕಾರಗಳನ್ನು ಹೇಳ್ತಾ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ವಿನೂತನವಾದ ಈ ಕಾರ್ಯಕ್ರಮ ಕೇಂದ್ರ ಲೋಕಸೇವಾ ಆಯೋಗದ ಎರಡು ಸಾವಿರದ ಹದಿನಾರನೇ ವರ್ಷದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿ ಪಡೆದಂತೆ ಕೇಂದ್ರ ಆಡಳಿತ ಸೇವೆಗೆ ಆಯ್ಕೆಯಾಗಿರ್ತಕ್ಕಂಥ ನಾಡಿನ ಐವತ್ತೊಂಬತ್ತು ಜನ ಅಭ್ಯರ್ಥಿಗಳನ್ನು ಅಭಿನಂದಿಸುವಂಥ ಸಮಾರಂಭ ಕರ್ನಾಟಕ ಸರ್ಕಾರದ ಸಮಾರಂಭ. ಆ ಸಮಾರಂಭಕ್ಕೆ ಕಾರ್ಯದೊತ್ತಡದ ನಡುವೆಯೂ ಕೂಡ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮುಖ್ಯ ಕಾರ್ಯದರ್ಶಿಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸರ್ಕಾರದ ಅಧಿಕಾರಿ ಬಂಧುಗಳೇ, ಅಭ್ಯರ್ಥಿಗಳೇ, ಅವರ ಪೋಷಕರೇ, ಮಾಧ್ಯಮ ಮಿತ್ರರೇ, ಮುಖ್ಯವಾದ ಮೂರು ವಿಚಾರಗಳನ್ನು ಹೇಳಿದಂತೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತುರ್ತು ಅವರು ಹೋಗಬೇಕಾಗಿರುವುದರಿಂದ ನಾನು ಹೆಚ್ಚು ವೇಳೆಯನ್ನು ತೆಗೆದುಕೊಳ್ಳೋದಿಲ್ಲ. ಮೂರು ವಿಚಾರಗಳನ್ನು ಹೇಳಿದಂತೆ ನಾನು ಅಭಿನಂದನೆಗೆ ಅವಕಾಶವನ್ನು ಮಾಡಿಕೊಡ್ತೇನೆ. ಪ್ರಪ್ರಥಮವಾಗಿ ಕರ್ನಾಟಕ ಸರ್ಕಾರದ ಮೂರು ಮುಖ್ಯ ಅಂಶಗಳು ನಮ್ಮ ಸರೋಜಿನಿ ಮಹಿಷಿ ವರದಿಯನ್ನು, ಪರಿಷ್ಕೃತ ವರದಿಯನ್ನು ಒಪ್ಪಿಸಿದ ನಂತರದೊಳಗೆ ಮೂರು ಮುಖ್ಯ ಅಂಶಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧಿಸೂಚನೆಯ ಮುಖೇನವಾಗಿ ಅನುಷ್ಠಾನಕ್ಕೆ ಜಾರಿಗೊಳಿಸಿದ್ದಾರೆ. ಅದನ್ನು ಒಂದು ಸಿ ಅಂಡ್ ಡಿ ಗ್ರೂಪ್ ಅವರ ಆಯ್ಕೆಯ ಎಲ್ಲ ಹುದ್ದೆಗಳನ್ನು ಕೂಡ ಇದುವರೆಗೆ ಸರ್ಕಾರ ಸಂಸ್ಥೆಗಳಲ್ಲಿ ಮಾತ್ರ ನೂರಕ್ಕೆ ನೂರು ಶೇಕಡ ಅದನ್ನು ಪಾಲಿಸುವಂತೆ ಇತ್ತು, ಕರ್ನಾಟಕದ ಜನತೆಗೆ ಮಾತ್ರ ಮೀಸಲಿಡುವಂಥದ್ದು. ಇವತ್ತು ಅದನ್ನು ಖಾಸಗಿ ವಲಯಕ್ಕೂ ಕೂಡ ವಿಸ್ತರಿಸಿದಂತೆ ಕನ್ನಡದ ಜನತೆಯ ಒಂದು ಹಕ್ಕನ್ನು, ಉದ್ಯೋಗದ ಹಕ್ಕನ್ನು ತುಂಬ ಘನತೆಯ ರೂಪದೊಳಗೆ ಕಾಯ್ದಿರಿಸಿರ್ತಕ್ಕಂಥ ಸರ್ಕಾರಕ್ಕೆ ಬ ನಾವು ಬಹಳ ಆಭಾರಿಗಳಾಗಿದ್ದೇವೆ. ಹಾಗೇನೇ ಒಂದರಿಂದ ಹತ್ತನೇ ತರಗತಿವರೆಗೆ kannada ಭಾಷಾ ಕಲಿಕೆ ಕರ್ನಾಟಕ ರಾಜ್ಯದೊಳಗಿರುವ ಎಲ್ಲ ಶಾಲೆಗಳು ಕೂಡ, ಪ್ರಾಥಮಿಕ ಶಾಲೆಗಳು, ಅದು ಖಾಸಗಿ ಇರಬಹುದು, ಅರೆ ಅನುದಾನಿತ ಇರಬಹುದು, ಅನುದಾನಿತ ಇರಬಹುದು, ಕೇಂದ್ರೀಯ ಆಡಳಿತಕ್ಕೆ ಸೇರಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿರಬಹುದು, ಇಂಟರ್ನ್ಯಾಷನಲ್ ಹೆಸರಿನೊಳಗಿರ್ತಕ್ಕಂಥ ಯಾವುದೇ ಕಾನ್ವೆಂಟ್ ಇರಬಹುದು, ಈ ಎಲ್ಲ ಶಾಲೆಗಳಲ್ಲಿಯೂ ಕೂಡ ಕಡ್ಡಾಯವಾಗಿ ಒಂದರಿಂದ ಹತ್ತನೇ ತರಗತಿಯವರೆಗೆ ಕನ್ನಡವನ್ನು ಒಂದು ಭಾಷೆಯಾಗಿ, ಪ್ರಥಮ ಭಾಷೆಯಾಗಿ ಅಥವಾ ದ್ವಿತೀಯ ಭಾಷೆಯಾಗಿ ಕಲಿಸಲೇಬೇಕು ಎನ್ನುವ ಒಂದು ಆದೇಶವನ್ನು ಎರಡು ಸಾವಿರದ ಹದಿನೈದರಲ್ಲಿಯೇ ನಮ್ಮ ಸರ್ಕಾರ ಹೊರಡಿಸಿದೆ. ಇದು ಸರ್ಕಾರದ kannada ಪರ ಬದ್ಧತೆಯನ್ನು ಮನಗಾಣಿಸುವಂಥ ಅಂಶ. ಅದರ ಜೊತೆಗೆ ಒಂದರಿಂದ ಹತ್ತನೇ ತರಗತಿಯವರೆಗೆ ಹೊರರಾಜ್ಯದಲ್ಲಿ kannada ಮಾಧ್ಯಮದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಇದುವರೆಗೆ ಉನ್ನತ ಶಿಕ್ಷಣಕ್ಕೆ ಅವಕಾಶ ಇತ್ತು. ಈಗ ಸರ್ಕಾರ ಹೋದ ಬಜೆಟ್ನೊಳಗೆ ಅವರಿಗೂ ಕೂಡ ಉದ್ಯೋಗಕ್ಕೆ ಅವಕಾಶ ಕಲ್ಪಿಸಿದ ರೀತಿಯೊಳಗೆ ಒಂದು ವಿಶೇಷ ಸವಲತ್ತನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದಾಗಿದೆ. ಹೀಗೆ ಗಡಿಭಾಗದಲ್ಲಿರುವ, ಹೊರರಾಜ್ಯಗಳಲ್ಲಿರುವ ಕನ್ನಡಿಗರನ್ನೂ ಕೂಡ ಮುಖ್ಯವಾಹಿನಿಗೆ ತಂದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಸರ್ಕಾರ ನಡೆಸಿರ್ತಕ್ಕಂಥದ್ದು. ಈ ಮೂರು ವಿಚಾರಗಳನ್ನು ನಮ್ಮ ಪರಿಷ್ಕೃತ ಸರೋಜಿನಿ ಮಹಿಷಿ ವರದಿಯ ಒಳಗೆ ನಾವು ಅಳವಡಿಸಿರ್ತಕ್ಕಂಥದ್ದನ್ನು ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ತಂದಿರತಕ್ಕಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು kannada ಜನಕೋಟಿಯ ಪರ ಪರವಾಗಿ ಈ ಸಮಾರಂಭದಲ್ಲಿ ನಾನು ಅಭಿನಂದಿಸುವುದಕ್ಕೆ, ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ.
ಜೊತೆಗೆ ಇನ್ನೊಂದು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಈ ಆರು ತಿಂಗಳ ಅವಧಿಯೊಳಗೆ praadhikara ಕನ್ನಡದ ಅನುಷ್ಠಾನವನ್ನು ಕುರಿತಂತೆ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾಡಳಿತಗಳನ್ನೂ ತೆಕ್ಕೆಗೆ ತೆಗೆದುಕೊಂಡಂತೆ, ಮತ್ತು ಮುಖ್ಯವಾಗಿ ರಾಜಧಾನಿಯ ಒಳಗಿನ ವಿಕಾಸಸೌಧ, ವಿಧಾನಸೌಧ, ಬಹುಮಹಡಿ ಕಟ್ಟಡ ಈ ವಲಯದೊಳಗಿನ ಎಲ್ಲ ಇಲಾಖೆಗಳನ್ನು ಕೂಡ ಒಳಗು ಮಾಡಿಕೊಂಡಂತೆ ಪರಿಶೀಲನೆಗೆ ತೊಡಗಿದೆ. ಈಗಾಗಲೇ ನೆನ್ನೆ ಹದಿನೈದು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇವೆ. ಇಲ್ಲಿಯ ಹದಿನಾಲ್ಕು ಇಲಾಖೆಗಳಲ್ಲಿ ಪರಿಶೀಲನೆ ನಡೆಸಿದ್ದೇವೆ. ಸಾಕಷ್ಟು ಕನ್ನಡದ ಅನುಷ್ಠಾನ ಆಗಿದ್ರೂ ಕೂಡ ತಂತ್ರಾಂಶ ಬಂದ ನಂತರದೊಳಗೆ ತಂತ್ರಾಂಶದ ಅಳವಡಿಕೆಯಲ್ಲಿ kannada ಹಿನ್ನಡೆಯನ್ನು ಕಾಣ್ತಾ ಇದೆ. ಅದು ಬಹಳ ಮುಖ್ಯವಾಗಿ ಆಗಬೇಕಾದ್ದು. ಡಿಫಾಲ್ಟ್ ಪೇಜ್ ಆಗಿ, ಅಂದರೆ ಆದ್ಯತೆಯ ಭಾಷೆಯಾಗಿ ಕನ್ನಡವನ್ನು ತಂತ್ರಾಂಶದೊಳಗೆ ವೆಬ್ಸೈಟ್ಗಳಲ್ಲಿ ಅಳವಡಿಸಬೇಕು. ಅದನ್ನು ಬಹಳ ಯಶಸ್ವಿಯಾಗಿ ಮಾಡ್ತಾ ಇರ್ತಕ್ಕಂಥದ್ದಾಗಿದೆ. ಈ ಕಾರ್ಯದಲ್ಲಿ ಈ ಹೊತ್ತು ನಮ್ಮ ನಡುವೆ ಮುಖ್ಯ ಕಾರ್ಯದರ್ಶಿಗಳು ಇದ್ದಾರೆ. ಅವರು ಕೂಡ ಮೊನ್ನೆ ನಾನು ದೂರವಾಣಿ ಮುಖೇನ ಸಂಪರ್ಕಿಸಿದಾಗ ಒಂದು ಮಾತು ಹೇಳಿದ್ರು, ನಿಮ್ಮ ಕಚೇರಿಗೂ ಬರ್ತಾ ಇದ್ವಿ ಅಂದಾಗ ಬಹಳ ಸಂತೋಷ, ಬನ್ನಿ, ನಮ್ಮಿಂದಲೂ ಕೂಡ ಪರಿಶೀಲನೆ ಆಗಬೇಕಾಗಿರ್ತಕ್ಕಂಥದ್ದು ಅಗತ್ಯವಿದೆ, ಪಾರದರ್ಶಕವಾಗಬೇಕು, ಇದು kannada ಜನತೆಗೆ ಕೊಡುವ ಉತ್ತರದಾಯಿತ್ವ ಎನ್ನುವ ಮಾತನ್ನ ಮುಖ್ಯ ಕಾರ್ಯದರ್ಶಿಗಳು ಹೇಳಿದರು. ಆ ದಿಸೆಯೊಳಗೆ ಅಭಿವೃದ್ಧಿ ಪ್ರಾಧಿಕಾರ ತುಂಬ ನಿಷ್ಠೆಯಿಂದ, ಬದ್ಧತೆಯಿಂದ ಕಾರ್ಯದಲ್ಲಿ ತೊಡಗಿದೆ. ಅದಕ್ಕೆ ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರದ ನಮಗೆ ಪ್ರೋತ್ಸಾಹ ಇದೆ. ಕಾರಣ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ kannada ಕಾವಲು ಸಮಿತಿ ಎನ್ನುವ ಹೆಸರಿನಲ್ಲಿ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಆ ಸಮಿತಿಯ ಪ್ರಥಮ ಅಧ್ಯಕ್ಷರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗ ಕಾರ್ಯನಿರ್ವಹಿಸಿದವರು. ಆ ಹೊತ್ತಿನ ಆ ಬದ್ಧತೆ ಈ ಹೊತ್ತಿಗೂ ಕೂಡ ಅದು ಯಾವ ರೀತಿಯಲ್ಲಿಯೂ ಕೂಡ ತೊದಲಿಲ್ಲದಂತೆ ನಡೀತಾ ಇರ್ತಕ್ಕಂಥದ್ದು ಅನ್ನೋದಕ್ಕೆ ಈ kannada ಪರವಾದ ಅವರ ಧೋರಣೆಗಳು ಬಹಳ ಮುಖ್ಯ ಅಂಶಗಳಾಗಿರ್ತಕ್ಕಂಥದ್ದು. ಅದನ್ನು ನಾನು ಹೆಚ್ಚು ಮಾತಿನ ಮುಖೇನವಾಗಿ ಪ್ರಸ್ತಾಪಿಸಬೇಕಾಗಿರ್ತಕ್ಕಂಥ ಅಗತ್ಯವಿಲ್ಲ. ಇನ್ನು ಮೂರನೇದಾಗಿ ಮತ್ತು ಕೊನೆಯ ಅಂಶ ಇವತ್ತಿನ ಕಾರ್ಯಕ್ರಮ. ಇದು ಒಂದು ವಿನೂತನವಾದ ಕಾರ್ಯಕ್ರಮ. ಸರ್ಕಾರದ ಸೂಚನೆಯ ಮೇರೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಯಾಕೆಂತಂದರೆ ರಾಜ್ಯದಲ್ಲಿ ಕೇಂದ್ರಾಡಳಿತಕ್ಕೆ ಹೋಗ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಬಹಳ ಕಡಿಮೆ ಇದೆ ಅಂತನ್ನುವ ಒಂದು ಕೂಗು ಇತ್ತು. ಇವತ್ತು ಏನು ಅರ್ಹ ರೀತಿಯೊಳಗೆ ಸಮ ಪ್ರಮಾಣದಲ್ಲಿ ಪಾಲನ್ನು ಪಡ್ಕೊಂಡಿದ್ದೀವಿ ಅಂತ ಅಲ್ಲ, ಆದರೆ ಹಿಂದೆಂದಿಗಿಂತ ಈಗ ಹೆಚ್ಚು ಪಾಲನ್ನು ಪಡ್ಕೋದ್ರ ಪಡ್ಕೊಳ್ಳೋದ್ರ ಕಡೆಗೆ ನಮ್ಮ ಯುವ ಜನತೆ ಒಂದು ರೀತಿ ದಾಪ್ಕಾಲ್ ಹಾಕ್ತಾ ಇದ್ದಾರೆ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಹದಿನಾರನೇ ಸಾಲಿನೊಳಗೆ ಐವತ್ತೊಂಬತ್ತು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ kannada ಐಚ್ಛಿಕವಾಗಿ ತೆಗೆದುಕೊಂಡಂತೆ ಐದು ಜನ ಅಭ್ಯರ್ಥಿಗಳು ಕನ್ನಡದಲ್ಲಿ ಬರೆದಂತೆ U P S C pass ಆಗಿದ್ದಾರೆ. ಇನ್ನು ಅವರು kannada ಮಾಧ್ಯಮದಲ್ಲಿ ಬರೆದಂತೆ ಇನ್ನು ಹದಿನೈದು ಜ ಹದಿನೈದು ಹದಿನೈದು ಜನ ಐಚ್ಛಿಕ ಕನ್ನಡದಲ್ಲಿ ಬರೆದಂತೆ ಪಾಸಾಗಿದ್ದಾರೆ. ಮತ್ತು ಕೆಂಪೊನ್ನಯ್ಯ ಎನ್ನುವ ವಿಶೇಷ ಚೇತನ ವಿದ್ಯಾರ್ಥಿ ರಾಜ್ಯದಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು, kannada ಮಾಧ್ಯಮದೊಳಗೇನೇ ಆಯ್ಕೆಯಾಗಿರ್ತಕ್ಕಂಥದ್ದು. ಇದೆಲ್ಲದಕ್ಕಿಂತ ಬಹಳ ಕಿರೀಟಪ್ರಾಯವಾದ ಸಂಗತಿ ಅಂದರೆ ಕೋಲಾರದ ನಮ್ಮ ಕುಮಾರಿ ನಂದಿನಿ ಇಡೀ ದೇಶಕ್ಕೇನೇ ಪ್ರಥಮ ರ್ಯಾಂಕ್ ಪಡೆದುಕೊಂಡಂತೆ ಕರ್ನಾಟಕದ ಘನತೆಯನ್ನು, ಕರ್ನಾಟಕದ ಕೀರ್ತಿಯನ್ನು ಇಡೀ ದೇಶಕ್ಕೆ ಮೊಳಗಿಸಿರ್ತಕ್ಕಂಥ ಹೆಣ್ಣುಮಗಳು. ಇಷ್ಟು ಜನ ವಿದ್ಯಾರ್ಥಿಗಳನ್ನು, ಅಭ್ಯರ್ಥಿಗಳನ್ನು ಈ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗೌರವಿಸಿ ಅವರಿಗೆ ಪ್ರೋತ್ಸಾಹದ ನುಡಿಗಳನ್ನಾಡ್ತಾರೆ. ಎಲ್ಲ ಮಕ್ ನಮಗೆ ಈ ಅಭ್ಯರ್ಥಿಗಳಲ್ಲಿ ಒಂದು, ನಾವು ಬಾಳ್ತಾ ಇರೋದು ಒಕ್ಕೂಟ ವ್ಯವಸ್ಥೆಯ ಒಳಗೆ. ನೀವು ಯಾವುದೇ ರಾಜ್ಯವನ್ನು ನಿಮ್ಮ ಆಡಳಿತದ ವೃತ್ತಿಗೆ ಆಯ್ಕೆ ಮಾಡಿಕೊಳ್ಳಿ, ಆದರೆ ಆ ಆಯ್ಕೆ ಮಾಡಿಕೊಂಡ ರಾಜ್ಯದ ಮುಖ್ಯವಾಹಿನಿ ಭಾಷೆ, ಅದಕ್ಕೆ ನಿಷ್ಠರಾಗಿ ನಿಮ್ಮ ಆಡಳಿತವನ್ನು ನಡೆಸಿ. ನಮ್ಮ ಒಕ್ಕೂಟ ವ್ಯವಸ್ಥೆ ನಿರೀಕ್ಷಿಸುವುದು ಈ ತರಹದ ಸೌಹಾರ್ದತೆಯನ್ನು, ಸಹನಶೀಲತೆಯನ್ನು, ಸಹಿಷ್ಣುತೆಯನ್ನು ಮತ್ತು ಕಾರ್ಯತತ್ಪರತೆಯನ್ನು. ಅದನ್ನು ಮಾಡಬೇಕಾದ್ದು. ಅಧಿಕಾರಿಗಳು ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬರುವ ರೀತಿಯೊಳಗೆ ಭಾಷೆ ಮತ್ತು ಜನಸಂಪರ್ಕದ ನಡುವೆ ನಡೆದುಕೊಂಡ್ರೆ ಅದು ಸಂವಿಧಾನಕ್ಕೆ ಬಗೆಯುವ ದ್ರೋಹವಾಗುತ್ತೆ. ಅದನ್ನು ನಮ್ಮ ಯಾವ ಕರ್ನಾಟಕದ ಅಭ್ಯರ್ಥಿಯೂ ಕೂಡ ಮಾಡುವುದಿಲ್ಲ. ಕರ್ನಾಟಕ ಒಂದು ರೀತಿಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ರೀತಿಯೊಳಗೇನೆ ಸರ್ವ ಭಾಷೆಗಳನ್ನು ಕೂಡ ಸಹಿಸಿಕೊಳ್ಳುವಂಥ ಒಂದು ವಿಶೇಷತೆಯನ್ನು ಒಳಗೊಂಡ ದೇಶ, ರಾಜ್ಯ. ಇಷ್ಟು ಮಾತುಗಳನ್ನು ಹೇಳ್ತಾ ತಮ್ಮ ಕಾರ್ಯ ಒತ್ತಡದ ನಡುವೆಯೂ ಕೂಡ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಎಲ್ಲ ಸನ್ಮಾನ್ಯ kannada ಮತ್ತು ಸಂಸ್ಕೃತಿ ಇಲಾಖೆ, ಮಹಿಳಾ ಕಲ್ಯಾಣ ಇಲಾಖೆಯ ಸೋದರಿ ಸಚಿವೆಯರಾಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಅವರನ್ನು ಮತ್ತು ಗೋವಿಂದರಾಜು ಅವರನ್ನು, ಮಾನ್ಯ ಎಚ್ ಎಂ ರೇವಣ್ಣನವರನ್ನು ಮತ್ತು ಮುಖ್ಯ ಕಾರ್ಯದರ್ಶಿಗಳನ್ನು ಮತ್ತೊಮ್ಮೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಅತ್ಯಂತ ಅರ್ಥಪೂರ್ಣ ಪ್ರಾಸ್ತಾವಿಕ ನುಡಿಗಳನ್ನಾಡಿದ್ದಾರೆ. ಅದಕ್ಕಾಗಿ ವಂದನೆಗಳು, ಧನ್ಯವಾದಗಳು. ಬಂಧುಗಳೇ, ಈಗ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಎಲ್ಲ ಗಣ್ಯರು ದೀಪವನ್ನು ಬೆಳಗಿಸೋದ್ರ ಮುಖೇನ ನಡೆಸಿಕೊಡ್ಬೇಕಾಗಿ ಕೋರಿಕೆ. ಈ ಸಂದರ್ಭದಲ್ಲಿ kannada ಸಾಹಿತ್ಯದ ಐಚ್ಛಿಕ ವಿಷಯವನ್ನು ಪಡೆದು ಇಡೀ ರಾಷ್ಟ್ರಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಕುಮಾರಿ ನಂದಿನಿಯವರು ಸಹ ಹಾಜರಿರಬೇಕಾಗಿ ಕೋರಿಕೆ. ದಯಮಾಡಿ ಮುಖ್ಯಮಂತ್ರಿಗಳು ದೀಪವನ್ನು ಬೆಳಗಿಸಿ ಈ ಎಲ್ಲ ಶ್ರೇಷ್ಠ ಪ್ರತಿಭಾವಂತ ಕನ್ನಡಿಗರಿಗೆ ಅಭಿನಂದನಾಪೂರ್ವಕವಾಗಿ ದೀಪವನ್ನು ಬೆಳಗಿಸೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಸಾಂಪ್ರದಾಯಿಕ ಚಾಲನೆಯನ್ನು ನೀಡಬೇಕಾಗಿ ವಿನಂತಿ. ಕೇಂದ್ರ ಲೋಕಸೇವಾ ಆಯೋಗದ ಎರಡು ಸಾವಿರದ ಹದಿನಾರನೇ ವರ್ಷದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿ ಪಡೆದ ಪ್ರತಿಭಾವಂತ ಕನ್ನಡಿಗರಿಗೆ ಇದು ಅಭಿನಂದನಾ ಸಮಾರಂಭ. ಇದರ ಸಾಂಪ್ರದಾಯಿಕ ಉದ್ಘಾಟನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯರಿಂದ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಂದ ನಡೀತಾ ಇದೆ. ಒಟ್ಟಿನಲ್ಲಿ ನಾವೆಲ್ಲರೂ ನುಡಿ kannada, ನಡೆ kannada, ಬದುಕು kannada, ಹೆಮ್ಮೆಯ ಕನ್ನಡಿಗರಾಗಿ ಎಲ್ಲಿಯೇ ಇದ್ದರೂ ಸಹ ನಮ್ಮ ಕಾರ್ಯವನ್ನು ಅತ್ಯಂತ ದಕ್ಷತೆಯಿಂದ, ನಿಷ್ಠೆಯಿಂದ ನಿರ್ವಹಿಸಬೇಕು ಅನ್ನುವಂತಹ ಕರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಂದ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಇವರೆಲ್ಲರಿಗೂ ಗೌರವಾರ್ಪಣೆ ನಡೆಯುತ್ತೆ. ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಫಸ್ಟ್ ಅವರಿಗೆ ಮಾಡಬೇಕು. ಹಾ ಸರಿ, ಆನರ್ ಮಾಡ್ತಾರೆ. ಆನರ್ ಮಾಧ್ಯಮದವರು ಚಿಂತೆ ಮಾಡಬೇಡಿ, ಪ್ರಥಮವಾಗಿ ಅವರಿಗೆ ಗೌರವವನ್ನು ಅರ್ಪಿಸಲಾಗುತ್ತೆ. ಅದರಿಂದ ಸಾಕಷ್ಟು ಫೋಟೋಗ್ರಾಫ್ಸ್, ವಿಡಿಯೋಸ್ ಸಿಗುತ್ತೆ.